ನಮಸ್ಕಾರ ವೀಕ್ಷಕರೇ, welcome back to my YouTube channel. So ನಿಮಗೆ ಇವಾಗ ರೇಷನ್ ಕಾರ್ಡ್ ಇಲ್ಲದವರಿಗೆ ಏನು ಅಪ್ಡೇಟ್ಸ್ ಇದೆ ಅನ್ನೋದನ್ನು ತಿಳಿಸ್ತೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಸೊ ನಿಮಗೆ ಯಾವುದೇ ಮಾಹಿತಿ ಸರಿಯಾಗಿ ಲಭ್ಯವಾಗೋದಿಲ್ಲ. ಅದೇ ಥರ ನೀವು ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ ಗ ಅನ್ನ ರೇಷನ್ ಕಾರ್ಡ್ ಇಲ್ಲದವರಿಗೆ ಏನು ಭರ್ಜರಿ ಗುಡ್ ನ್ಯೂಸ್ ಅಂದರೆ, ಸೊ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿ ಇನ್ನೂವರೆಗೂ ರೇಷನ್ ಕಾರ್ಡ್ ಬಂದಿಲ್ಲ ಅಂತ ಕಾಯ್ತಿದ್ದೀರಾ, ಸೊ ಅವರೆಲ್ರಿಗೂ ಕೂಡ ಏನು ಗುಡ್ ನ್ಯೂಸ್ ಅಂದರೆ, ಸೊ ರಾಜ್ಯ ಸರ್ಕಾರದಿಂದ ಮಾಹಿತಿ ಬಂದಿದೆ. ಸೊ ಏನು ತಿಳಿಸಿದ್ದಾರೆ ಅಂದರೆ, ಸೊ ಆಲ್ರೆಡಿ ರೇಷನ್ ಕಾರ್ಡನ್ನ ಯಾರ್ಯಾರು ಅಪ್ಲೈ ಮಾಡಿದ್ರಲ್ವ, ಸೊ ಆ ರೇಷನ್ ಕಾರ್ಡನ್ನ ಪರಿಶೀಲಿಸಲಾಗಿದೆ. ಸೊ ಸದ್ಯದರಲ್ಲಿನೇ ನಿಮಗೆ ವಿಲೇವಾರಿ ಕೂಡ ಮಾಡಲಾಗ್ತದೆ. ಸೊ ಅದೇ ಥರ ರೇಷನ್ ಕಾರ್ಡ್ ಇಲ್ಲದವರಿಗೆ ಮತ್ತು ಅರ್ಜಿಯನ್ನು ಅಪ್ಲೈ ಮಾಡಬೇಕು ಅನ್ನೋರಿಗೆ ರಾಜ್ಯ ಸರ್ಕಾರ ಸೂಚನೆ ಕೊಟ್ಟಿದೆ. ಸದ್ಯದಲ್ಲಿನೇ ನಿಮಗೆ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ವೆಬ್ಸೈಟಲ್ಲಿನೂ ಕೂಡ ನಿಮಗೆ ವೆಬ್ಸೈಟ್ನಲ್ಲಿಯೂ ಕೂಡ ನೀವು ಅರ್ಜಿಯನ್ನು ಹಾಕ್ಬೋದು ಅಂತ ತಿಳಿಸಿದ್ದಾರೆ. ಆದರೆ ಎಷ್ಟೋ ಜನ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕಂತ ಹೋದಾಗ ಸೊ ಅವ್ರಿಗೆ ಇನ್ನೂವರೆಗೂ ಲಿಂಕ್ ಓಪನ್ ಆಗದೆ ಇರೋ ಕಾರಣ ಸೊ ಅವ್ರಿಗೆ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಆಗಿಲ್ಲ. ಸೊ ಈ ಯಾರೆಲ್ಲ ಆಲ್ರೆಡಿ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದಾರೋ ಸೊ ಅವ್ರದ್ದೆಲ್ಲ ಪರಿಶೀಲನೆ ಆಗಿದೆ. ಸದ್ಯದಲ್ಲಿನೇ ಅವ್ರಿಗೆ ರೇಷನ್ ಕಾರ್ಡ್ ವಿಲೇವಾರಿ ಆಗಲಿದೆ. ಸೊ ಆ ಆ ಪ್ರೊಸೀಜರ್ ಮುಗಿದ ತಕ್ಷಣವೇ ಸೊ ನಿಮಗೂ ಕೂಡ ರೇಷನ್ ಕಾರ್ಡ್ ಇಲ್ಲದವರಿಗೆ ರೇಷನ್ ಕಾರ್ಡ್ ಅಪ್ಲೈ ಮಾಡೋದಕ್ಕೆ ನಿಮಗೂ ಕೂಡ ಲಿಂಕ್ ವೆಬ್ಸೈಟಲ್ಲಿ ಓಪನ್ ಆಗಲಿದೆ. ಸೊ ಅದಕ್ಕೂ ಕೂಡ ಅನುಮೋದನೆ ಸಿಗಲಿದೆ. ಸೊ ಆ ಆ ಥರ ನಿಮಗೆ ಅನುಮೋದನೆ ಸಿಕ್ಕಾಗ ಲಿಂಕ್ ನಿಂದ ಅಪ್ಲೈ ಮಾಡೋದಕ್ಕೆ ಸೊ ಇದೇ ಚಾನಲ್ನಲ್ಲಿ ನಾನು ವೀಡಿಯೋ ಮಾಡಿ ತಿಳಿಸ್ತೀನಿ. ಸೊ ಈ ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋ ಮುಖಾಂತರ ನಿಮ್ಮ ಸಪೋರ್ಟ್ನ ತಿಳಿಸಿ. ಮ್ಯಾಕ್ಸಿಮಮ್ ವಾಟ್ಸಪ್, ಇನ್ಸ್ಟಾ, ಫೇಸ್ಬುಕ್ಕಲ್ಲಿ ಈ ವಿಡಿಯೋ ಶೇರ್ ಮಾಡಿ. ಸೊ ಅದೇ ಥರ R R B exam Karnataka Vikasa Grameena ಬ್ಯಾಂಕ್ಗೆ ಅರ್ಜಿ ಸಲ್ಲಿಸಿದವ್ರಿಗೆ ಸೊ ನೀವು ಆ ಸೆಕ್ಷನಲ್ ಟೈಮಿಂಗನ್ನು ಇಂಟ್ರೊಡ್ಯೂಸ್ ಮಾಡೋರಿದ್ದಾರೆ. ಸೊ ಸೆಕ್ಷನಲ್ ಟೈಮಿಂಗ್ ಪ್ರಕಾರನೇ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಎಕ್ಸಾಮ್ಸ್ಗೆ ಪ್ರಾಕ್ಟೀಸ್ ಮಾಡಿ. ಧನ್ಯವಾದಗಳು.